ಇದು.
ಅಲ್ಲ ಅಲ್ಲ, ನಮ್ದು ಪೈಪ್ ಹಾಕಿ ಸೆಂಟ್ರ್ ಚಾನಲ್ ನೀರು ಚಾನಲ್ ನೀರಿಗೆ ಸೆಂಟ್ರ್ ರೋಡ್ ಇತ್ತಿದ್ದು, ರೋಡ್ ಒಳಗೆ ಪೈಪ್ ಸಿಮೆಂಟ್ ಪೈಪ್ ಹಾಕಿದ್ವಿ. ಅವ್ರ ಹತ್ರ ನಮ್ಮ ದನಕರಿಗೆ ಹೋಗ್ಬೇಕು. ಇಪ್ಪತ್ತೈದು ಎಕರೆ
ಇದು ಹೋಗ್ ಹೋಗಿರೋದು ಕಟ್ಟಿರೋದು ಸ್ವಲ್ಪ ಅಂದ್ರೆ ನೆರಳಿಗೆ ಸ್ವಲ್ಪ ಹುಲ್ಲು ಕಡಿಮೆನೇ ನೋಡ್ರಿ ಏನೇ ಅಂದ್ರೆ.
ಹಾಂ, ನೆರಳಾದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ. ಇವರು ಹೊಲ ಹೊಡೆದಿಲ್ಲ, ಇವರು ಬಾಲ್ಸತ್ತಲ್ಲ ಹೊಲ ಹೊಡೆ ಬಿಟ್ಟಿದ್ದಾರೆ. ನಾವು ಅಂದ್ರೆ ಮಂತ್ಯಾಗ ತೋಟದಲ್ಲಿ ಹೊಡೆದಿವಿ ಹೊಲ, ರೂಟ್ರಿ ಹೊಡಿತೀವಿ ಸಂಗ್ರಹ.
ಈಗ ನಾವು ಯಾವ ಥರ ಕಟ್ಟಿದೀವಿ ಅಂದ್ರೆ, ನೀವೇನೀಗ ಅಡಿಕೆ ಹಾಕಿರಲ್ಲ, ಇಲ್ಲಿ ಕಟ್ಟಿದ್ರೆ ಮತ್ತೆ ಇದನ್ನ ಬಿಟ್ಟು ಅಲ್ಲಿಗೆ ಹಾಕಿದೀವಿ ನಾವು.
ಹಾಂ, ಒಂದು
ಒಂದು ಎಕರೆ ಬರೀ ಇನ್ನೂರು ಗಿಡ ಕುಂದಿರುತ್ತೆ ಅಷ್ಟೇ.
ಹಂಗಿದ್ರೆ ಸಮಸ್ಯೆ ಆಗಲ್ಲ.
ಈಗ ಈಗ ನಿಮ್ ನೋಡಿದ ಮೇಲೆ ನಮಗೆ ಈಗ ಪ್ರತಿ ಸಾಲಿಗೆ ಕುಣ್ಸಿದ್ರೆ ಅದೇ ಎಕರೆಗೆ ಎಷ್ಟು ಒಳದಾಯ ಅಡಿಕೆ ಒಳದಾಯ ಕಡ್ದಂಗೆ ಆಗ್ತೈತಿ.
ಹ್ಞೂ, ಇಲ್ಲಿ ಕಟ್ಟಿದ್ದಾರೆ ನೋಡಿ, ಕಟ್ಟಾಕಿದ್ದಾರೆ ಒಳಗೆ.
ಹಾಂ, ಪುಣ್ಯ ಮೇರೆಯವ್ರಿಗೂ ಅವನ್ನೆಲ್ಲ ಜಾಗ ವೇಸ್ಟ್ ಮಾಡಿವಲ್ಲ, ವೇಸ್ಟ್ ಅದ ಅದು.
ಹ್ಮ್
ಎಲ್ಲ ಕಡೆಗೆ ಇಡ್ಬೇಕು ನೋಡು. ಅಲ್ಲ, ಈ ಥರ ಹಾಕಿದ್ರೆ ಸ್ವಲ್ಪ ಮೇಂಟೆನೆನ್ಸ್ ಜಾಸ್ತಿ ಆಗುತ್ತೆ, ನಾವು ಹಾಕ್ದಂಗೆ ಹಾಕಿ ಸ್ವಲ್ಪ ಮೇಂಟೆನೆನ್ಸ್ ಕಡಿಮೆ ಆಗುತ್ತೆ ನಮ್ದು.
ಹಾಂ, ಸೆಂಟ್ರಿ ಹೊಡ್ಕೋಬೋದು.
ಯಾಕಂದ್ರೆ ಎಲ್ಲ ಕಡೆಗೂ ಅಡ್ಡಾಡುತ್ತಲ್ಲ.
ಹಾಂ ಹಾಂ, ಅಲ್ಲ ಇವರು ಭಾಳ ಬೆಳೆ ಹಾಕ್ತಿದ್ರಿಂದ ತೊಂದರೆ ಆಗೈತಿ. ಈಗ ಅಡಿಕೆ ಇಲ್ಲದ್ರೆ ಇವ್ರದ್ದು ಹಿಂಗೆ ಹೊಡ್ಕೋಬೋದಿತ್ತು,
ಹಾಂ, ಹಿಂಗೆ ಹೊಡ್ಕೊಬೋದಾಗಿತ್ತು ಆರಾಮಾಗಿ.
ಹ್ಮ್ ಹ್ಮ್
ಹಿಂಗೆ ಹೊಡ್ಕೋಬೋದಿತ್ತು. ಅಡಿಕೆ ಇದೆ. ನಲ್ವತ್ತು ಸಾವಿರ ರೂಪಾಯಿ ಹೇಳ್ದ ಅವನು, ಮೂವತ್ತು ಸಾವಿರ ರೂಪಾಯಿ ಹೇಳ್ದ. ಒಂದು ಒಂದು ನಲ್ವತ್ತು ಸಾವಿರ ರೂಪಾಯಿ ಸೆಲ್ಫ್ ಇರೋದು.
ಹ್ಮ್ ಹ್ಮ್.
ಪುಣೆ ಫಸ್ಟ್ ಹೆಂಗೆ ಮಾಡ್ಕೋಬೇಕಂದ್ರೆ ನಾವು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಂದು ಎಕರೆ ಮಾಡ್ಕೋಬೇಕು ಹತ್ತತ್ತ ಹಾಕೊಂಡ್ ಗಿಡನ.
ಇದು ಚೆನ್ನಾಗೈತಿ ಇದು, ಇದು ಒಳ್ಳೆ ರಿಸಲ್ಟ್ ಐತಿ ಇದು. ಇದು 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 ರೂಟ್ ಇದು ಇದು.
ಹ್ಞೂ.
ಕಂಡೀಷನ್
ಅವಾಗ ಹೂವಿಗೆ ಸ್ಪ್ರೇ ಎಳೆದ್ರೆ ಗಿಡ ಕಷ್ಟ ಮಾಡ್ಬೇಕು.
ಏನಿಲ್ಲ ಏನಿಲ್ಲ.
ಇದು ಅದನ್ನ ಸಪ್ರೇಟ್ ಇದ್ರಲ್ಲಿ ಹಾಕಿದ್ರೆ ಚಲೋ ಬಂದೈತೆ ಅಂತ ಇಲ್ಲಿ. ನಮ್ಮ ಮನೆ ಒಳಗೆ ಇಲ್ರಿ, ಒಳಗಾಗಿಲ್ಲ, ಎಂಟೆಂಟು ಗ್ಯಾಪ್ ಹಾಕಿದ್ವಿ.
ಇದು ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ
ಇಲ್ಲಿಗೇನ ಅಲ್ಲಿ ಬಂಕ್ ಬೀಗ ಹಾಕಿದಾರೆ, ಅಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಇದೆ.
ಹಾಂ ಹಾಂ ಅದೇ ಅದೇ.
ಬೀಗಿಲ್ಲ.
ಇದಕ್ಕಿಂತ ಮುಂದ್ಗಡೆ ಹಾಕಿರೋದ್ರ ಅದು.
ಇಲ್ಲ ಇಲ್ಲ, ಜೊತೆಗೆ ಹಾಕಿರೋದು, ಬಟ್ ಅದು ಬಯಲಾಗಿದೆ, ಸೆಂಟ್ರ್ ಇದೆ, ಸಖತ್ ಇದೆ, ಮತ್ತೆ ಭಾರಿ ಇದು ಇದೆ.
ಹಾಂ ಹಾಂ
ರಕ್ತ ರಕ್ತದಂಗೆ ಗಂಟು ಸ್ಟಾರ್ಟ್ ಆಯ್ತು ಅಂದ್ರೆ ಸ್ಟಾರ್ಟ್ ಆಗ್ಬಿಡ್ತು.
ಹಾಂ ಹಾಂ ಅವನ್ ಸ್ವಲ್ಪ ತೋರ್ಸ್ಬಿಡ್ತಾನೆ.
ಏಳು ಜನ ಒಂದೇ ಅಣ್ಣ ತಮ್ಮಳ್ರ ನೀವೆಲ್ಲ?
ಹಾ ಹಾ ಏಳು ಜನ.
ಹ್ಞೂ
ಅಷ್ಟು ತೋಟ ಕಟ್ಟಿರ್ತ ಏನ್ರಿ ಗದ್ದೆ?
ಗದ್ದೇನಿಲ್ಲ, ಎಲ್ಲ ತೋಟನ ಅರವತ್ತು ಎಕರೆ.
ಎಲ್ಲ ತೋಟ ಕಟ್ಟಿ.
ಹ್ಞೂ
ನಿಮ್ದು ಮತ್ತೆ ನಿಮ್ಮ ಅಣ್ಣರು ಅವ್ರು ಯಾರು ಹಾಕ್ಯಾರ?
ಅಷ್ಟು ಮೂರೇ ಅಣ್ಣರು ಅಲ್ಲಿ ಹಾಕಿದ್ದಾರೆ, ಅಲ್ಲಿ ತುರ್ಕಿ ರೋಡಲ್ಲಿ.
ಎಲ್ಲಿ? ಕುರ್ಕಿ.
ಅದು ಭಾಳ ಚೆನ್ನಾಗಿದೆ ಅದು.
ಅವ್ರ ಅವ್ರು ಫಸ್ಟ್ ಹಾಕಿದಾರ, ನೀವು ಫಸ್ಟ್ ಹಾಕಿ?
ಹಾಂ, ಅವ್ರು ಫಸ್ಟ್ ಹಾಕಿದ್ದು.
ಅವ್ರು ಫಸ್ಟ್ ಹಾಕಿ.
ಅಲ್ಲ, ಜೊತೆ ಮೂವರು ಜೊತೆ ಹಾಕಿದ್ವಿ. ನಮ್ದು ಈ ನೆಲ ಸ್ವಲ್ಪ ಶೀತ ಆಗಿ ಇದಾಗ್ಬಿಡ್ತು. ಆಮೇಲೆ ಸಾಲ್ ಬೋದೇರ್ಸಿ ಹಾಕಿದ್ ನಾವು.
ಹಾಂ
ಹಿಂಗೆ ಬೋದೇರ್ಸಿ ಹಾಕಿದ್ದೆ ನಾನು. ಅವಾಗ ಇದು ನಿಂತ್ಕೊಂತ ರೇಟ್ ಸೆಡೆ ಆಯ್ತು.
ಹ್ಞೂ
ಈಗ ನಿಮ್ಮ ಅಣ್ಣರ್ದು ಅವ್ರದ್ದು ಭಾಳ ಚೆನ್ನಾಗೈತ್ರ?
ಏ ಅವ್ರು ಒಳ್ಳೆ ಸೂಪರ್ ಇದೆ. ಅವ್ರು ಸ್ಟಾರ್ಟ್ ಆಗ್ಬಿಡ್ತಲ್ಲ ಇನ್ನು ಮೂರು ತಿಂಗಳು.
ಅದೇ ನಾವು ವಿಡಿಯೋದಾಗ ಅವ್ರದ್ದು ವಿಡಿಯೋ ನೋಡಿದ್ದೀರಿ ಫಸ್ಟ್.
ಮೂರು ತಿಂಗಳು ಸ್ಟಾರ್ಟ್ ಆಯ್ತಂದ್ರೆ
ಹಾಂ.
ಅವ್ರ ಮನೆ ಎಲ್ಲಿ ಬರುತ್ತೆ ರೀ?
ಹೆಚ್ಚಿಗೆ ಏ ಇದೇ ಮನೆ ನಾವು ಸ್ವಂತ.
ಮನೋಜಿಗೆ ಆಗ್ತದೆ. ಈ ಮೇಲೆ ಏರಿನ ಮನೆ ಅಲ್ರಿ, ಯಾವ ಏರಿರತ್ರ ಏನ್ರಿ?
ನಿಜ.
ಹ್ಞೂ.
ಇವ್ರದ್ದು ಸಣ್ಣ ಟ್ಯಾಕ್ರಿ ಐತಲ್ಲ ಜಹಾ.
ಹಾಂ.
ಕೆಬ್ರಾಡ್ತಾರ ಇವ್ರು ಒಳಗೆಲ್ಲ ಒಕ್ಕತ್ ಗಾಡಿದ್ರಾಗ.